ಅದರ ಮರುದಿನ ಬೆಳಗ್ಗೆ 5:45ಕ್ಕೆ ಅವನು ಶರದ್ ಯಾಮಿನಿಯ ಇಂದಿರಾನಗರದ ಬಂಗಲೆಯ ಬಾಗಿಲಲ್ಲಿದ್ದ. ಅವನಿನ್ನೂ ಬಾಗಿಲ ಮೇಲೆ ಕೈ ಇಟ್ಟಿರಲಿಲ್ಲ. ಅಷ್ಟರಲ್ಲಿ ಕದ ಬಿಚ್ಚಿಕೊಂಡಿತು. ತೆರೆದವಳು ಶರದ್ ಯಾಮಿನಿ. ಆಗಷ್ಟೇ ಸ್ನಾನ ಮಾಡಿ ಬಾತ್ರೂಮಿನಿಂದ ಹೊರಬಂದಿದ್ದಳು. ಮೈಮೇಲಿದ್ದುದು ಒಂದು ಕಪ್ಪನೆಯ ಸ್ಲಿಪ್ ಮತ್ತು ಸೊಂಟಕ್ಕೆ ಸುತ್ತಿಕೊಂಡಿದ್ದ ಕಾಮನಬಿಲ್ಲು ಬಣ್ಣದ ಪುಟ್ಟ ಮೃದುವಾದ ಟರ್ಕಿ ಟವೆಲು. ಸ್ಲಿಪ್ನೊಳಗೆ ಮತ್ತೇನೂ ಇರಲಿಲ್ಲ. ಅಷ್ಟು ಸೊಕ್ಕಿದ ಎದೆಗಳನ್ನು ಪಾಲಿ ಯಾವತ್ತೂ ನೋಡಿರಲಿಲ್ಲ. ಅವಳ ದೇಹದ ಬಣ್ಣ ಬಂಗಲೆಯ ನೆಲಕ್ಕೆ ಹಾಸಿದ ಹಾಲುಗಲ್ಲಿನೊಂದಿಗೆ ಸ್ಪರ್ಧೆಗಿಳಿದಿತ್ತು. Welcome investigator, ಬೆಳಬೆಳಿಗ್ಗೆ ಹುಡುಕೊಂಡು ಬಂದ್ಬಿಟ್ಟಿದ್ದೀರಿ. ಒಳಕ್ಕೆ ಬನ್ನಿ, ನಿಮಗೊಂದು ವಂಡರ್ಫುಲ್ ಕಾಫಿ ಮಾಡಿಕೊಡ್ತೀನಿ. ಸಖತ್ ಚಳಿ ಬಿಟ್ಟಿದೆ. ದೊಡ್ಡ ಕಪ್ನಲ್ಲಿ ಕಾಫಿ, ಒಂದಿಡೀ India King cigarette. News paper ಓದ್ತಾ ಎಂಜಾಯ್ ಮಾಡಿದರೆ ಅವತ್ತಿನ ದಿನವೆಲ್ಲ ಅದ್ಭುತವಾಗಿರುತ್ತದೆ. ಇಲ್ಲೇ ನನ್ನ ಸ್ಟಡಿ ರೂಮ್ನಲ್ಲಿ ಕೂತಿರಿ, 2.75 ನಿಮಿಷದೊಳಗಾಗಿ ಬಂದು ಬಿಡ್ತೀನಿ ಅಂದವಳೆ ಅವನಿಗೊಂದು ಕುರ್ಚಿ ತೋರಿಸಿ ಒಳ ನಡೆದಳು. ಉಟ್ಟಿದ್ದ ಟವಲ್ನ ಅಡಿಯಲ್ಲಿ ಕಂಡ ಅವಳ ತೊಡೆಗಳು ಪಾಲಿಯ ಪ್ರಾಣ ಹಿಂಡಿದ್ದವು. ಎಷ್ಟು ದಿನಗಳಾದವು ತಾನು ಒಂದು ಸಮೃದ್ಧ ಮಿಲನ ಅನುಭವಿಸಿ. ಶಫಾಲಿ ಸತ್ತು ಹೋದ ಮೇಲೆ ಬದುಕಿನ ಆ ಆನಂದವೇ ಸತ್ತು ಹೋಯಿತಾ ಕೇಳಿಕೊಂಡ. ಆ ನಿಮಿಷದಲ್ಲಿ ಅವನಿಗೆ ಜಿಯಾ ನೆನಪಾದದ್ದು ಯಾಕೋ ಇಷ್ಟವಾಗಲಿಲ್ಲ. ಸರಿಯಾಗಿ 2.75 ನಿಮಿಷಕ್ಕೆ ಬಂದವಳ ಕೈಯಲ್ಲಿ ಟ್ರೇ ಇತ್ತು. ಕಾಫಿ ಮತ್ತು ಇಂಡಿಯಾ ಕಿಂಗ್ಸ್ ಸಿಗರೆಟ್ ಪ್ಯಾಕೆಟ್ಟಿನೊಂದಿಗೆ ಮೈಮೇಲೆ ಕೇವಲ ಒಂದು ಲೂಸಾದ ಅಂಗಿ. ಅವಳು ಮತ್ತೇನೂ ಧರಿಸಿರಲಿಲ್ಲ. ಸುಡುವ ಕಾಫಿ ನಿಜಕ್ಕೂ ಚೆನ್ನಾಗಿತ್ತು. ತಾನು ಇಂಡಿಯಾ ಕಿಂಗ್ಸ್ ಸೇದುವ ಸಂಗತಿ ಇವಳಿಗೆ ಗೊತ್ತು. ಇನ್ನೂ ತುಂಬಾ ಸಂಗತಿಗಳು ಗೊತ್ತೇನೋ. ನಿಮ್ಮನ್ನ ಸ್ವಲ್ಪ ಕ್ವೆಶನ್ ಮಾಡಬೇಕಿತ್ತು ಅಂದ ಪಾಲಿ. ಅಫ್ಕೋರ್ಸ್ ನಾನು ಮಾಡಬೇಕು. ಕೊಲೆಗಳ ಬಗ್ಗೆ ನಿಮಗೊತ್ತಲ್ಲ, ನಾನು ಬದುಕಿರೋ ವ್ಯಕ್ತಿಗಳನ್ನೇ ದೃಷ್ಟಿಲಿಟ್ಕೊಂಡು ಅವರನ್ನೇ ಮಾತಾಡಿಸಿ ಅವರ ಸುತ್ತಾನೇ ಕತೆ ಹೆಣೆದು ಅವರ ಬಗ್ಗೆನೇ ಕಥೆ ಬರಿತೀನಿ. ಈ ಸಲದ ಕಾದಂಬರಿ ಒಬ್ಬ ಪೊಲೀಸ್ ಆಫೀಸರ್ ಬಗ್ಗೆ ಇದೆ. ಬರೆಯೋಕೆ ಕೂತಾಗ ನನ್ನ ಕಣ್ಣೆದುರಿಗೆ ಇರೋದು ನೀವೇ. ನಿಮಗೇನೂ ಅಭ್ಯಂತರ ಇಲ್ಲ ಅನ್ಕೊಂತೀನಿ. ಯಾಮಿನಿ ಮಾತಾಡತೊಡಗಿದಳು. ಇಂತಹ ಜಾಣತನಗಳಿಗೆ ಅವಳಲ್ಲಿ ಕೊರತೆಯಿಲ್ಲ.
ಈ ಬಾರಿ ತಾನು ಸಿದ್ಧನಾಗೇ ಬಂದಿದ್ದ. ಆದರೆ ಯಾಮಿನಿ, ಪ್ರೊಫೆಸರ್ ದೀನಾನಾಥ್ ಚಟರ್ಜಿ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರು ಕೊಲೆಯಾದ್ರು ಅಂತ ಅವತ್ತು ದಿಲ್ಲಿ ಪೊಲೀಸರಿಗೆ ಗೊತ್ತಾಗಲೇ ಇಲ್ಲ. ನೀವು ಅವರ ಡೈರೆಕ್ಟ್ ಸ್ಟೂಡೆಂಟ್ ಆಗಿದ್ರಿ. ಪೊಲೀಸರು ನಿಮ್ಮ ಸ್ಟೇಟ್ಮೆಂಟ್ ತಗೊಂಡಿದ್ರಾ? ಪಕ್ಕನೇ ಕೇಳಿದ. ಅವಳ ಕಣ್ಣೀಗ ತೀಕ್ಷ್ಣ. ಫಕ್ you man, ನಾವಿಬ್ರು ಎಷ್ಟು ಒಂದೇ ಥರ ಯೋಚನೆ ಮಾಡ್ತೀವೋ ನೋಡಿ. ಹಾಗೆ 4 ಜನರನ್ನ ಒಂದು ನಾಯಿಯನ್ನ ಬರ್ಬರವಾಗಿ ಕೊಂದು ಹಾಕೋದಕ್ಕೆ ಆ ಕ್ಷಣದಲ್ಲಿ ಹಂತಕಿಯನ್ನ ಮೋಟಿವೇಟ್ ಮಾಡಿದ ಅಂಶ ಯಾವುದು ಅಂತ ತಿಳ್ಕೊಳ್ಳದೇ ಇದ್ರೆ ನನ್ನ ಕಾದಂಬರಿ ಮುಂದಕ್ಕೆ ಹೋಗೋದೇ ಇಲ್ಲ. ಕೊಲೆಗಳ ಬಗ್ಗೆ, ಕೊಲೆ ಮಾಡೋವಾಗಿನ ನಿಮ್ಮ ಆ ಕ್ಷಣದ ಮನಸ್ಥಿತಿಯ ಬಗ್ಗೆ ನನಗಿಂತ ನಿಮಗಿಂತ ಅದ್ಭುತವಾಗಿ ಇನ್ಯಾರು ಹೇಳೋದಕ್ಕೆ ಸಾಧ್ಯ? ಪ್ಲೀಸ್ ಟೆಲ್ ಮೀ, ನೀವು ಪ್ರತಿ ಸಲ ರಿವಾಲ್ವರ್ನಿಂದ ಫೈರ್ ಮಾಡಿದಾಗಲೂ ಆ ವ್ಯಕ್ತಿನ ಕೊಂದೇ ಕೊಲ್ತೀನಿ ಅಂತ ತೀರ್ಮಾನಿಸಿ ಫೈರ್ ಮಾಡ್ತೀರಾ? ಅಥವಾ ನಿಮಗೆ ಗೊತ್ತಿಲ್ಲದೆ ರಾತ್ರಿ ಹೊತ್ತು ಕುಡಿದ ನಶೆಯಲ್ಲಿ ರಿವಾಲ್ವರ್ ತೆಗೆದು ಗುಂಡು ಹಾರಿಸಿ ಬಿಡ್ತೀರಾ? I mean, ಈಗಾಗಲೇ 5 ಜನರನ್ನ ಎನ್ಕೌಂಟರ್ನಲ್ಲಿ ಸಾಯಿಸಿದ್ದಕ್ಕೆ ನಿಮ್ಮ ಮೇಲೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಆಗಿದೆ, ಪ್ರತಿಘಾತ ಕೊಟ್ಟಿದ್ದಳು Sharad Yamini. Mind your business. ನಾನು ಎನ್ಕೌಂಟರ್ ಮಾಡಿದ್ದು ಆತ್ಮರಕ್ಷಣೆಗೆ. ಅದರ ಬಗ್ಗೆ ಎಲ್ಲ ಎನ್ಕ್ವೈರಿನೂ ಮುಗಿದು ನಾನು ಮಾಡಿದ್ದು ಸರಿ ಅಂತ ಪ್ರೂವ್ ಆಗಿದೆ. ಆಗ ನಾನು ಕುಡಿದಿರಲಿಲ್ಲ ಅಂತ ಕೂಡ ಸರ್ಟಿಫೈ ಮಾಡಿದ್ದಾರೆ ಅಂತ ಅವನನ್ನುತ್ತಿದ್ದಂತೆಯೇ, ಸರ್ಟಿಫೈ ಮಾಡಿದ್ದು ಡಿಪಾರ್ಟ್ಮೆಂಟಿನವರು inspector Pali, not your wife. ಕುಡಿದಾಗಲೇ ನೀವು ನಿಮ್ಮ ಜೀವನದ ಎಲ್ಲ ಅನಾಹುತಗಳನ್ನು ಮಾಡಿಕೊಂಡಿದ್ದೀರಿ. ಆ ವಿಷಯ ನಿಮ್ಮ ಹೆಂಡತಿಗೆ ಚೆನ್ನಾಗಿ ಗೊತ್ತಿತ್ತು. ಅದಲ್ಲದೇನು ಕೆಲವು ವಿಷಯಗಳು ಆಕೆಗೆ ಗೊತ್ತಾದವು. ಆಗಲೇ ಆಕೆ ಮಿಸಸ್ ಶಫಾಲಿ ಫಾಲನೇತ್ರ ಬೆಂಕಿ ಹಚ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡರು. ನಿಮ್ಮ ಬಗ್ಗೆ ಎನ್ಕ್ವೈರಿ ಮಾಡಿದ ಅಧಿಕಾರಿಗಳಿಗೆ ಇದೆಲ್ಲವೂ ಗೊತ್ತು. ಆದರೂ ಡಿಪಾರ್ಟ್ಮೆಂಟು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಿತು. ನೀವೀಗ ಕುಡಿಯೋದು ಬಿಟ್ಟಿದ್ದೀರಿ, ಸಿಗರೇಟೂ ಸೇದಲ್ಲ ಅಂತ ಸರ್ಟಿಫೈ ಆಗ್ತಾ ಇದೆ. ನಿಮ್ಮ ಮೇಲಿರೋ ಎಲ್ಲ ಎನ್ಕ್ವೈರಿಗಳು ಹೀಗೆ ಮುಗಿದು ಹೋಗ್ತವೆ. ಸ್ಮಾರ್ಟ್ ಕಾಪ್ ನೀವು. ಅದಕ್ಕೇ ಕೇಳಿದ್ದು ಕೊಲೆ ಮಾಡುವಾಗಿನ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ. ಶರದ್ ಯಾಮಿನಿಯ ಮಾತಿನಲ್ಲಿ ಕೇವಲ ಗೆಲುವಿತ್ತು. ಅವನೇ ಮರೆತು ಹೋಗಿದ್ದ, ಮರೆಯ ಬಯಸಿದ್ದ ಅಷ್ಟೂ ರಹಸ್ಯಗಳನ್ನ ಬಯಲಿಗೆಳೆದ ಗೆಲುವು ಅದು.
ಲವ್ಸ್ ಬಿಚ್, ನಾನು ಬಂದಿರೋದು ನಿನ್ನನ್ನು ವಿಚಾರಣೆ ಮಾಡೋದಕ್ಕೆ. ಪ್ರೊಫೆಸರ್ ದೀನಾನಾಥ್ ಚಟರ್ಜಿ ಕೊಲೆಯಾದಾಗ ನಿನ್ನ ಸ್ಟೇಟ್ಮೆಂಟ್ ತಗೊಂಡಿದ್ರಾ ಇಲ್ವಾ ಅಷ್ಟು ಹೇಳು. ನಿನ್ನೆ ನೀನು ಬನಶಂಕರಿಲಿ ಪ್ರೊಫೆಸರ್ನ ಹೆಂಡತಿ ನೀನಾ ಎಮಿಲಿ ಮನೆಗೆ ಎಷ್ಟು ಹೊತ್ತಿಗೆ ಹೋಗಿದ್ದೆ, ಅಲ್ಲಿ ಎಷ್ಟು ಹೊತ್ತು ಇದ್ದೆ ಎಲ್ಲವೂ ಗೊತ್ತು ನನಗೆ. Don't act smart. ಇವತ್ತಿನ ತನಕ ನಿನ್ನ ಜೊತೆ ಮರ್ಯಾದೆಯಿಂದ ನಡ್ಕೊಂಡಿದ್ದೀನಿ. ನನ್ನ ಸಹನೆ ಪರೀಕ್ಷೆ ಮಾಡಬೇಡ. ಎಳ್ಕೊಂಡು ಹೋಗಿ ಲಾಕಪ್ನಲ್ಲಿ ಇಟ್ಟೆ ಅಂದರೆ ಮೈಗೆ ಹುಳು ಬೀಳೋ ತನಕ ಈಚೆಗೆ ಬರೋಕ್ಕಾಗಲ್ಲ ನಿಂಗೆ ಅಂದವನ ಧಮನಿಗಳಲ್ಲಿ ಸಿಟ್ಟು ಲಾವಾರಸವಾಗಿ ಪ್ರವಹಿಸುತ್ತಿತ್ತು. ಅಷ್ಟರಲ್ಲಿ ತಲಬಾಗಿಲು ತೆರೆದುಕೊಂಡು ಶರದ್ ಯಾಮಿನಿಯ ಸಹಾಯಕಿ ಜೇನ ಕ್ವೇನ ಜಾಗಿಂಗ್ ಮುಗಿಸಿ ಮನೆಯೊಳಕ್ಕೆ ಬರದಿದ್ದಿದ್ದರೆ ಧಗಧಗಿಸಿ ನಿಂತ ಸಿಟ್ಟಿನಲ್ಲಿ ಪಾಲಿ ಏನು ಮಾಡಿಬಿಡುತ್ತಿದ್ದನೋ. ಹಾಯ್ ಜೇನು, ಬಂದೆಯಾ? ಮೀಟ್ the ಕಾಪ್, ಒಂದ್ಸಲ ಭೇಟಿಯಾಗಿದ್ಯೇನೋ ಅಲ್ವಾ? ಗೆಟ್ ಹಿಮ್ ಕಾಫಿ. ಅಂದಹಾಗೆ ಮಿಸ್ಟರ್ ಪಾಲಿ, ದೀನಾನಾಥ್ ಚಟರ್ಜಿ ಕುಟುಂಬ ಕೊಲೆಯ ಕೇಸಿನಲ್ಲಿ ದಿಲ್ಲಿ ಪೊಲೀಸರು ನನ್ನ ಹೇಳಿಕೆ ತಗೊಂಡಿದ್ರಾ ಇಲ್ವಾ ಅನ್ನೋದನ್ನ ನೀವು ದಿಲ್ಲಿಲಿರೋ ನನ್ನ ಅಡ್ವೊಕೇಟ್ನ ಕೇಳಬೇಕು. ಅವರ ಹೆಂಡತಿ ನೀನಾ ಯಮಿಲಿ ನನಗೆ ತುಂಬ ವರ್ಷಗಳಿಂದ ಪರಿಚಯ. ಕೊಲೆ ಮಾಡಬೇಕಾದ ಕ್ಷಣದಲ್ಲಿ ಹಂತಕರ ಸ್ಥಿತಿ ಹೇಗಿರುತ್ತೆ ಅಂತ ಸ್ವಲ್ಪ ಮಟ್ಟಿಗೆ ಆಕೆ ಹೇಳಿದ್ದಾಳೆ. ಆದರೂ ನಿಮ್ಮಷ್ಟು ಅಥೆಂಟಿಕ್ ಆಗಿ ಹೇಳೋದು ಆಕೆ ಕೈಲಿ ಸಾಧ್ಯವಿಲ್ಲ. ಅಲ್ಲದೆ ಆಕೆ ಕೊಲೆ ಮಾಡಿ ಯಾವ ಕಾಲವಾಗಿ ಹೋಯಿತು. ನಿಮ್ಮ ವಿಷಯ ಹಾಗಲ್ಲ. ನಿಮ್ಮ ವೈಫ್ ಶಫಾಲಿ ತೀರಿಕೊಂಡು ಇನ್ನೂ 3 ವರ್ಷ ಆಗಿಲ್ಲ ಅಲ್ವಾ ಅಂದವಳ ದನಿಯಲ್ಲಿ ಚಿಕ್ಕದೊಂದು ಅಳುಕು ಇರಲಿಲ್ಲ. ಕೇವಲ ಒಂದು ದೊಗಳೆ ಅಂಗಿ ಧರಿಸಿ ಎದುರಿಗೆ ಕುಳಿತಿದ್ದವಳ ತುಂಬು ನಗ್ನ ತೊಡೆಗಳು ಅವನಿಗೆ ಸ್ಪಷ್ಟವಾಗಿ ಕಾಣುತ್ತಿದ್ದವು. ಜೇನು ಕಾಫಿ ತರುವ ಹೊತ್ತಿಗೆ ಅವನು ಅಲ್ಲಿರಲಿಲ್ಲ.